ಕೊಡುಗೈದಾನಿ ಮುಂಬಯಿಯ ಉದ್ಯಮಿ ಸುರೇಶ್ ಆರ್ ಕಾಂಚನ್ ಅವರು ತನ್ನ ಹುಟ್ಟೂರು ಕುಂದಾಪುರದ ಉಪ್ಪಿನ ಕುದುರುವಿನಲ್ಲಿ ನಡೆಸಲ್ಪಡುವ ಪ್ರತಿ ವರ್ಷದಂತೆ ಈ ಬಾರಿಯೂ ನಡೆದ ಹದಿನೆಂಟನೆಯ ವರ್ಷದ ಉಚಿತ ಪುಸ್ತಕ ವಿತರಣೆ ಪ್ರತಿಭಾವಂತರ ಗೌರವ ಕಾರ್ಯಕ್ರಮದಲ್ಲಿ ಹುಟ್ಟೂರಿನ ಪರವಾಗಿ ಸುರೇಶ್ ಕಾಂಚನ್ ಅವರನ್ನು ಗೌರವಿಸಲಾಯಿತು. ನಾಡೋಜ ಜಿ ಶಂಕರ್ ಸೇರಿದಂತೆ ಅತಿಥಿ ಗಣ್ಯರು ಸುರೇಶ್ ಆರ್ ಕಾಂಚನ್ ಅವರನ್ನು ಗೌರವಿಸಿದರು. ಈ ಸಂದರ್ಭ ಮಾತನಾಡಿದ ಸುರೇಶ್ ಆರ್ ಕಾಂಚನ್, ನನಗೆ ಸನ್ಮಾನ ಮುಖ್ಯವಲ್ಲ, ಈ ಊರಿನ ಜನತೆ ತೋರಿಸಿದ ಪ್ರೀತಿಯೇ ನನ್ನ ಹೃದಯ ತುಂಬಿ ಬರುವಂತೆ ಮಾಡಿದೆ ಎಂದರು.
ಶ್ರೀ ಗೋಪಾಲಕೃಷ್ಣನಿಗೆ ವಂದಿಸುತ್ತಾ ಇಂದಿನ ಈ ಸಭೆಯ ಉದ್ಘಾಟಕರಾದ ನನ್ನ ಆತ್ಮೀಯರು ಹಾಗೂ ಗುರುಗಳಾದ ಡಾಕ್ಟರ್ ಜಿ ಶಂಕರ್ ಅವರೇ ಹಾಗೂ ಗುರುರಾಜ್ ಗಂಟಿಹೊಳೆಯವರೇ ಹಾಗೂ ಗಿರೀಶ್ ಎಸ್ ನಾಯಕರೇ ಹಾಗೂ ರಾಜೇಶ್ ಕಾರಂತ್ರೆ, ಸದಾನಂದ್ ಶೇರಿಗಾರ್ರೆ, ರಮೇಶ್ ಕಾರಂತ್ರೆ, ಕೆ ಸಿ ಕಾರ ಕೆ ಸಿ ರಾಜೇಶ್ರವರೇ ಹಾಗೂ ಮಾಲತಿ ಮೇಡಮ್ರವರೇ ಹಾಗೂ ರತ್ನಾಕರ್ ಶೆಟ್ರೆ ಹಾಗೂ ಗಿರೀಶ್ ಮೊಗವೀರ್ ಹಾಗೂ ವಿದ್ಯಾರ್ಥಿಗಳೇ, ಪೋಷಕರೇ, ಪಾಲಕರೇ, ಅಧ್ಯಾಪಕರೇ, ನಿಜವಾಗಲೂ ಸಮಾಜದಲ್ಲಿ ಎಷ್ಟೆಷ್ಟೋ ಕಾರ್ಯಕ್ರಮಗಳನ್ನು ನಾವು ಮಾಡಿಸ್ತೇವೆ, ಹೋಗ್ತೇವೆ ಹಾಗೂ ಅದೆಲ್ಲದರಲ್ಲಿಯೂ ಕೂಡ ಅತ್ಯಂತ ನನಗೆ ಸಂತೋಷ ಕೊಟ್ಟಂತಹ ಕಾರ್ಯಕ್ರಮ ಈ ಪುಸ್ತಕ ವಿತರಣೆ ಕಾರ್ಯಕ್ರಮ. ನಿಜವಾಗ್ಲೂ ಇದರಲ್ಲಿ ನಾನು ಇವತ್ತು ಕೂಡ ಈ ಕಾರ್ಯಕ್ರಮದಲ್ಲಿ ಯುವಕ ಮಂಡಲ ಹಾಗೂ ಗಿರೀಶ್ ನಾಯ್ಕ್ ಹಾಗೂ ಅಧ್ಯಕ್ಷರಾದ ಗಿರೀಶ್ ಇವರ ಎಲ್ಲ ಕಮಿಟಿಯವರ ಬಗ್ಗೆ ಎಷ್ಟು ಹೇಳಿದರೂ ಸಾಲ. ಯಾಕಂತಂದರೆ ನಾನೊಂದು ಪ್ರೇಕ್ಷಕನಾಗೆ ಬಂದು ಹೋಗ್ತೇನೆ, ಹಣ ನಾನು ಖರ್ಚು ಮಾಡ್ಬೋದು. ಆದರೂ ಇವತ್ತು ಮನೆಯಿಂದ ಹತ್ತು ಗಂಟೆಗೆ ಹೊರಟಿದೆ, ಫ್ಲೈಟ್ ಹನ್ನೆರಡುವರೆ ಇತ್ತು, ಒಂದು ಗಂಟೆ ಫ್ಲೈಟ್ ಲೇಟು. ಇಲ್ಲಿ ಕರೆಕ್ಟಾಗಿ ಐದು ಗಂಟೆಗೆ ಹತ್ತು ನಿಮಿಷ ಇದ್ದಾಗೆ ಬಂದಿದ್ದೇನೆ. ಕೇಳಿದೆ ಗಿರೀಶಿಗೆ ಎರಡು ದಿನ ಮೊದಲು ಬರಬೇಕಾ ಅಂತ. ಇಲ್ಲ ಬೇಡ ಸರ್, ನೀವು ಸಮಯಕ್ಕೆ ಸರಿಯಾಗಿ ಬಂದರೆ ಸಾಕು. ನಿಜವಾಗ್ಲೂ ಈ ಹದಿನೆಂಟು ವರ್ಷದಿಂದಲೂ ಕೂಡ ಒಂದು ಪ್ರೇಕ್ಷಕರಂತೆ ನಾನು ಬರ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಎಲ್ಲ ಅದು ಉಸ್ತುವಾರಿ ಇರ್ಬೋದು, ಶ್ರೇಯಸ್ಸಿರ್ಬೋದು, ಪ್ರತಿಯೊಂದನ್ನು ಯುವಕ ಮಂಡಲಕ್ಕೆ ಅರ್ಪಿಸ್ತಾ ಇದ್ದೇನೆ. ಇವತ್ತು ನನಗೆ ಕುಳಿಸಿ ಸನ್ಮಾನ ಮಾಡಿದರೆ ನನಗನ್ನಿಸ್ತದೆ, ನಾನು ಆ್ಯಕ್ಚುಲಿ ಮಂಜುನಾಥ್ ಹೆಬ್ಬಾರರಿಗೆ ಸಾರಿ ಹಾಂ ಮಂಜುನಾಥ್ ಹೆಬ್ಬಾರರಿಗೆ ಫೋನ್ ಮಾಡಿ ಕೇಳಿದರು, ಸಲು ಗ್ರಾಮದಲ್ಲಿ ನಿಮಗೊಂದು ಶಾಲ್ ಹಾಕಬೇಕಂತ ಇದ್ದಾರೆ, ಏನು ಮಾಡಲಿ ಅಂತ. ನಾನು ಹೇಳಿದೆ, ನಿಂತ್ಕೊಂಡಲ್ಲಿ ನನಗೊಂದು ಶಾಲ್ ಹಾಕಿದರೆ ಸಾಕು, ಸನ್ಮಾನ ಮಾಡೋದಂತಾದರೆ ನನಗೆ ಸರಿಯಾಗುವುದಿಲ್ಲ, ಅಂಥದ್ದೆಲ್ಲ ಬೇಡ ಅಂತ. ಆದರೂ ಇವತ್ತು ನನ್ನ ಕುಳಿಸಿ ಎಲ್ಲರ ಮುಂದೆ, ಮಕ್ಕಳ ಮುಂದೆ ನನ್ನ ಕಾರ್ಯಕ್ರಮದಲ್ಲಿ ನನಗೆ ಸನ್ಮಾನ ಅಂದರೆ ಸ್ವಲ್ಪ ದಾಕ್ಷಿಣ್ಯ ಆಗ್ತದೆ. ದಯವಿಟ್ಟು ಆ ಸನ್ಮಾನದ ಬಗ್ಗೆ ಒಂದು ಹೇಳಬೇಡಿ, ಬೇರೆಯವರಿಗೆ ಸನ್ಮಾನ ಮಾಡಿಸಿ. ಈ ಇಂಥ ಒಂದು ಸಮಯವನ್ನು ತನ್ನಿ ಅಂತಂದರೆ, ಈ ಹಿಂದೆ ಎಷ್ಟು ಜನ ಈ ಶಾಲೆಯಲ್ಲಿ ಟೀಚರ್ಸ್ ರಿಟೈರ್ಡ್ ಆಗಿದ್ದಾರೋ ಅವರೆಲ್ಲರಿಗೂ ಕೂಡ ಸನ್ಮಾನ ಮಾಡಿಸಿ, ಎಷ್ಟು ಜನ ಕಲಿಸ್ತಾ ಇದ್ದಾರೋ ಅವರೆಲ್ಲರಿಗೂ ಕೂಡ ಸನ್ಮಾನ ಮಾಡಿ. ಆದರೆ ನನಗೆ ಒಂದು ಸನ್ಮಾನಕ್ಕೆ ಕರಿಬೇಡಿ ಅಂತ ನಮ್ಮ ನಿಮ್ಮಲ್ಲಿ ಕಳಕಳಿಯಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಶಂಕರ್ ಸಾಹೇಬರು ಹೇಳಿದರು, ಇಪ್ಪತ್ತು ವರ್ಷದಲ್ಲಿ ನಾನು ಕೂಡ ಅದಕ್ಕೆ ಸಹಭಾಗಿ ಆಗ್ತೇನೆ, ದೊಡ್ಡ ಮಟ್ಟದ ಒಂದು ಸನ್ಮಾನ ಮಾಡಿ ಅಂತ. ದಯವಿಟ್ಟು ಸನ್ಮಾನ ಬೇಡ ಸರ್, ನಿಮ್ಮೆಲ್ಲರ ಪ್ರೀತಿ ನನಗೆ ಸಾಕು. ಈ ಒಂದು ಸನ್ಮಾನ ಅಂತಂದರೆ ತುಂಬ ಸಾಹೇಬರಿಗೂ ಹಾಗೆ ತುಂಬ ಮುಜುಗರ ಆಗ್ತದೆ, ನಮಗೊಂದು ದಾಕ್ಷಿಣ್ಯ ಆಗ್ತದೆ, ನಾವೊಂದು ದುಃಖದ ಪರಿಸ್ಥಿತಿಗೆ ಬರ್ತೇವೆ. ಅದು ನಾವೇ ಮಾಡಿಕೊಂಡ ಕಾರ್ಯಕ್ರಮದಲ್ಲಿ ನಮಗೆ ನೀವು ಸನ್ಮಾನ ಮಾಡುವುದಂತಂದರೆ ಸ್ವಲ್ಪ ದಾಕ್ಷಿಣ್ಯ ಆಗ್ತದೆ. ದಯವಿಟ್ಟು ನೀವೆಲ್ಲರೂ ಇಟ್ಟಿರುವ ಒಂದು ಪ್ರೀತಿ ನೋಡಿ, ಈಗ ಮಕ್ಕಳೆಲ್ಲರೂ ಸೈಲೆಂಟ್ ಆಗಿದ್ದಾರೆ. ನಾನು ಹೆಡ್ ಮಾಸ್ಟರಿಗೆ ಇಬ್ಬರಿಗೂ ಹೇಳಿದ್ದೇನೆ, ಹೈಸ್ಕೂಲ್ ಇರ್ಬೋದು, ಪ್ರೈಮರಿ ಇರ್ಬೋದು, ಸರ್ ನಿಮ್ಮೆಲ್ಲರೂ ಟೀಚರ್ ಬರಬೇಕು ಅಂತ. ಆದರೂ ಇವತ್ತು ನಿಮ್ಮ ಟೀಚರ್ಸ್ ಎಲ್ಲರೂ ಬರಲಿಲ್ಲ. ಇದರ ಅರ್ಥ ಏನಂತಂದರೆ ನಿಮ್ಮ ಹೆಡ್ ಮಾಸ್ಟರ್ ನಡೆಯುವುದಿಲ್ಲ ಅಂತ. ಹಾಗಾಗ್ಬ ಹೇಳಿದೆ ಅಂತ ಆಗಬಾರ್ದು, ನೀವು ಹೇಳಿದ ಮೇಲೆ ಅವರು ಬರಬೇಕು.
ಹೆಡ್ ಮಾಸ್ಟರ್ ನಾನು ಹೇಳಿದ್ದೇನೆ ರತ್ನಾಕರ್ ಶೆಟ್ಟರಿಗೆ, ಮಕ್ಕಳ ಮಧ್ಯದಲ್ಲಿ ಒಬ್ಬೊಬ್ಬರ ಟೀಚರನ್ನ ಕುಳಿಸಿ ಸರ್, ಅತಿಥಿಗಳೆಲ್ಲ ಬರ್ತಾರೆ, ಎಮ್ ಎಲ್ ಎ ಸಾಹೇಬರಿದ್ದಾರೆ, ಶಂಕರ್ ಸಾಹೇಬರಿದ್ದಾರೆ, ಅವ್ರ ಮಧ್ಯೆಯಲ್ಲಿ ಮಕ್ಕಳು ಮಾತಾಡುವಾಗ ನಿಮ್ಮ ಮಕ್ ಯಾಕಂದರೆ ನಿಮ್ಮ ಸ್ಕೂಲ್ನಲ್ಲಿ ಕಾರ್ಯಕ್ರಮದವಾಗ ನೀವು ಯಾವ ರೀತಿ ಸೈಲೆಂಟ್ ಮಾಡಿಸ್ತೀರೋ ಮಕ್ಕಳನ್ನು, ಆದರೆ ಈಗ ಎಲ್ಲರೂ ಸೈಲೆಂಟಾಗಿ ಕೂತಿದ್ದಾರೆ, ಬೇರೆ ವಿಷಯ. ಆದರೆ ಇದು ನಿಮ್ಮ ಜವಾಬ್ದಾರಿ, ಇದು ನನ್ನ ಕಾರ್ಯಕ್ರಮ ಅಲ್ಲ, ನನಗೋಸ್ಕರ ಮಾಡಬೇಡಿ, ಇದು ನಿಮ್ಮ ಊರಿನ ಕಾರ್ಯಕ್ರಮ, ನಿಮ್ಮ ಶಾಲೆಯ ಕಾರ್ಯಕ್ರಮ, ನಿಮ್ಮ ಮಕ್ಕಳ ಕಾರ್ಯಕ್ರಮ. ಇದನ್ನು ನೀವು ನಡೆಸಿಕೊಡ್ಬೇಕು. ಯುವಕ ಮಂಡಲ ಜೊತೆಯಲ್ಲಿ ನೀವು ಕೈ ಜೋಡಿಸಬೇಕು. ಈಗ ಗಿರೀಶ್ ಶೇರ್ಗರ್ ಪಂಚಾಯತ್ ಅಧ್ಯಕ್ಷರಾಗಿಯೂ ಕೂಡ ಗಿರೀಶನನ್ನು ಕೊಂಡು ಇಡೀ ಕಮಿಟಿಯನ್ನು ಅವ್ರು ಹೇಳಿದಾಗೆ ಕೇಳ್ತಾರೆ ಹುಡುಗರು. ಅವ್ರ ಕಮಿಟಿ ಒಂದು ಹುಡುಗರು ಬರಲಿಲ್ಲ ಅಂತ ಇರಲಿಕ್ಕಿಲ್ಲ, ಎಲ್ಲರೂ ಬಂದಿರ್ಬೋದು, ಎಲ್ಲಿ ಕರೆದ್ರೂ ಬರ್ತಾರೆ. ಆ ರೀತಿ ನಿಮ್ಮ ಒಂದು ಹೆಡ್ ಮಾಸ್ಟರ್ ಅಂತಂದರೆ ಮನೆ ಒಂದು ಯಜಮಾನ ನೀವು. ನಿಮ್ಮನ್ನು ನಿಮ್ಮ ಟೀಚರ್ಸ್ ಕೇಳಿದ ಮೇಲೆ ಮತ್ತೆ ನಿಮ್ಮ ಮಕ್ಕಳು ಯಾಕೆ ಕೇಳ್ತಾರೆ? ಅದಕ್ಕೆ ದಯವಿಟ್ಟು ಅವಕಾಶ ಕೊಡಬೇಡಿ. ಈ ಕಾರ್ಯಕ್ರಮವನ್ನು ನೀವು ಎಷ್ಟು ಚೆಂದ ಕಾಣಿಸಿ ಕೊಡ್ತೀರೋ ಅಷ್ಟು ಬಂದಂತಹ ಒಂದು ಅತಿಥಿಗಳಿಗೆ ಖುಷಿ ಆಗ್ತದೆ. ಈಗ ಹೇಳಿದರು ಕೆಲವು ಶಾಲೆ ಬಗ್ಗೆ ಬಣ್ಣ ಗೀಚುವುದು ಮಕ್ಕಳು ಪೆನ್ಸಿಲ್ ಪೆನ್ನಿನಲ್ಲಿ, ಅದೆಲ್ಲ ನೋಡುವಾಗ ನಮಗೆ ಖುಷಿ ಆಗ್ತದೆ. ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಈ ಮಕ್ಕಳು ಇವತ್ತು ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಮೂರು ಮೂರು ಜನ ಕವರ್ ಕೊಟ್ಟಿದ್ದಾರೆ, ತುಂಬ ಖುಷಿ ಆಗ್ತದೆ. ಯಾಕಂತಂದರೆ ಇವತ್ತು ಏನು ನಾವು ಟೀಚರಿಗೆ ನಾನು ಸನ್ಮಾನ ಮಾಡಿದ್ದೇನೋ, ಐದೈದು ಸಾವಿರ ರೂಪಾಯಿ ಕವರಿಯಾಗಿ ಕೊಟ್ಟಿದ್ದೇನೋ, ದಯವಿಟ್ಟು ತಾವು ಬೇಸರಿಸಬಾರ್ದು. ಇದು ಹಣಕ್ಕಾಗಿ ಮಾಡಿದಂಥ ನಾನು ಕಾರ್ಯಕ್ರಮ ಅಲ್ಲ. ಮಕ್ಕಳಿಗೆ ನೀವು ಒಂದು ವಿದ್ಯಾರ್ಜನೆ ಮಾಡಬೇಕು, ಅದರಲ್ಲಿ ಮಕ್ಕಳಿಗೆ ನಿಮ್ಮಿಂದ ಪ್ರೋತ್ಸಾಹ ಸಿಗಬೇಕು, ನಿಮಗೂ ಕೂಡ ಇಂಟ್ರೆಸ್ಟ್ ಬರಬೇಕನ್ನುವಂಥ ಒಂದು ಸಾಧನೆ ಆಗಬೇಕು ನಿಮ್ಮಿಂದ ಅನ್ನುವಂಥ ಭಾವನೆಯಿಂದ ಈ ಮಾತನ್ನು ನಾಲ್ಕೈದು ವರ್ಷಗಳ ಹಿಂದೆ ಹೇಳಿದ್ದೇನೆ. ಈ ಹಿಂದೆ ಕೂಡ ನಾವೇನು ಮಾಡಿದ್ದೇವೆ, ಹಣ ಬೇಡ ಅಂತ ಹೇಳಿದ್ದಕ್ಕೆ ಬೆಳ್ಳಿಯ ದೀಪವನ್ನು ಎರಡೆರಡು ಕೊಟ್ಟಿದ್ದೇವೆ. ಈ ವರ್ಷ ಹಣವನ್ನೇ ಕೊಟ್ಟಿದ್ದೇವೆ. ಆ ಕೊಡುವ ಉದ್ದೇಶ ಹಣ ಇದೆ ಅಂತ ಕೊಟ್ಟದ್ದಲ್ಲ, ದಯವಿಟ್ಟು ತಪ್ಪು ತಿಳಿಬೇಡಿ. ಮಕ್ಕಳಿಗೆ ಹಾಗೂ ನಿಮಗೆ ಒಂದು ಪ್ರೋತ್ಸಾಹ ಬರಲಿ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ಒಂದು ವರ್ಷವೂ ಕೂಡ ಒಂದು ಮಕ್ಕಳು ಫೇಲ್ ಆಗಬಾರ್ದು ಅನ್ನುವಂಥ ನನ್ನ ಭಾವನೆ ಇದು. ನಾನು ಮಾಡಿದ ಕೆಲಸ ಸಾರ್ಥಕ ಆಗ್ತದೆ ಅಂತ ನಾನು ತಿಳಿತೇನೆ. ಇದು ನಿಮ್ಮೆಲ್ಲರ ಕರ್ತವ್ಯ. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ಮೇಡಮ್ ಫೋನ್ ಮಾಡಿ ಹೇಳಿದರು, ತುಂಬ ಖುಷಿಯಾಯಿತು ನನಗೆ. ಮಕ್ಕಳಿಗೆ ನೀವು ನೋಡಿ, ಯಾವುದೇ ಸಂಘ ಇರ್ಬೋದು, ಸಂಸ್ಥೆ ಇರ್ಬೋದು, ಪರ್ಸ್ನಲ್ ಆಗಿರ್ಬೋದು, ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಐನೂರು ಸಾವಿರ ಕೊಡ್ತಾರೆ. ನಾನು ಮೂರು ಸಾವಿರ ಕೊಟ್ಟಿದ್ದೆ, ಯಾಕಂದರೆ ಮುಂದೆ ಬರುವಂಥ ಮಕ್ಕಳಲ್ಲಿ ಹೆಚ್ಚಾಗಬೇಕು, ಶಾಲೆ ಮಕ್ಕಳು ತುಂಬ ಒಂದು ಓದುವ ಅಭ್ಯಾಸದಲ್ಲಿ ಅವರಿಗೆ ತುಂಬ ಇಂಟ್ರೆಸ್ಟ್ ಬರಬೇಕು ಅಂತ ಭಾವನೆಯಿಂದ ಕೊಟ್ಟಿದ್ದೇನೆ. ಆ ಮೂರು ಮೂರು ಸಾವಿರದಿಂದ ನಿಮಗೆ ಏನೂ ಆಗುವುದಿಲ್ಲ, ಆದರೂ ಕೂಡ ನನ್ನ ಯಥಾಶಕ್ತಿ ಲೆಕ್ಕದಲ್ಲಿ ನಿಮಗೊಂದು ಇಂಟ್ರೆಸ್ಟ್ ಬರಲಿ ಅಂತ ಕೊಟ್ಟದ್ದೇ ಬಿಟ್ಟರೆ ಬೇರೆ ಯಾವುದೇ ಒಂದು ತಪ್ಪು ತಿಳುವಳಿಕೆಯಿಂದಲ್ಲ. ಹಾಗೆ ನಾನಿವತ್ತು ಏನು ದಾನ ಧರ್ಮ ಮಾಡ್ತಾ ಇದ್ದೇನೋ. ಹಿಂದಿನ ದಿನಗಳಲ್ಲಿ ಬೇಕಾದಷ್ಟು ನಾವು ಕಷ್ಟ ಅನುಭವಿಸಿದ್ದೇವೆ. ಆ ಕಷ್ಟ ಇಂದಿನ ಮಕ್ಕಳಿಗೆ ಬರಬಾರ್ದು. ಆದರೆ ನಾನು ಆಸೆ ಇಷ್ಟೇ ಪಡ್ತೇನೆ, ನಿಮ್ಮಿಂದ ನನ್ನಂತೆ ಇನ್ನೊಬ್ಬರಿಗೂ ಕೂಡ ಒಂದು ಉಪಕಾರ ಆಗಲಿ. ಮುಂದಿನ ದಿನಗಳಲ್ಲಿ ಕಲಿತ ನಂತರ ಏನೋ ಉದ್ಯೋಗದಲ್ಲಿ, ಇವತ್ತು ನೋಡಿ ನಾವು ಹದಿನೆಂಟು ವರ್ಷದಿಂದ ಪುಸ್ತಕ ವಿತರಣೆ ಮಾಡ್ತಾ ಇದ್ದೇವೆ. ಇದರಲ್ಲಿ ಕಲಿತವರು ಇವತ್ತು ಏನೇನೋ ಆಗಿರ್ಬೋದು, ಇಂಜಿನಿಯರ್ ಇರ್ಬೋದು, ಡಾಕ್ಟರ್ ಇರ್ಬೋದು, I T L ಇರ್ಬೋದು, ಏನೇನೋ ಕೆಲಸದಲ್ಲಿ ತೊಡಗಿಸಿಕೊಂಡಿರ್ಬೋದು. ಆದರೆ ಈ ಶಾಲೆ, ಈ ಗ್ರಾಮ, ನಿಮಗೆ ಕಲಿತಂಥ ಟೀಚರ್ಸನ್ನು ತಾವು ಯಾರು ಮರಿಬಾರ್ದು ಅಂತ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ಈಗ ನೋಡಿದೆ ಎಲ್ಲ ಕೆಲವು ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳು ಕೂಡ ಒಂದು ಬೊಂಡ ಇದ್ದ ಹಾಗಿದ್ದಾವೆ ಪೂರ. ನಿಜವಾಗ್ಲೂ ಖುಷಿ ಆಗ್ತದೆ ನನಗೆ. ನಾನು ನಗುಮುಖದಲ್ಲಿಯೇ ಇದ್ದೆ ಇವತ್ತು, ಯಾಕಂತಂದರೆ ಅಷ್ಟೊಂದು ಖುಷಿ ಸಿಗ್ತದೆ ಈ ಕೆಲಸ. ಹಾಗಾಗಿ ತಾವೆಲ್ಲರೂ ಕೂಡ ಮತ್ತೆ ಏನೇನು ಪುಸ್ತಕ ತಗೊಂಡಿದ್ದೀರೋ ಕ್ಲಾಸಿನಲ್ಲಿ ಟೀಚರ್ ಹಾಗೂ ಮಾಸ್ಟರ್ನ ಕೇಳಿ ಗಿರೀಶ್ ನಾಯಕರು ಪುಸ್ತಕವನ್ನು ಬರ್ಸ್ಕೊಂಡಿದ್ದಾರೆ. ಆ ಪುಸ್ತಕವನ್ನು ಓದುವಿಗೆ ನೀವು ಉಪಯೋಗಿಸಿ. ಮನೆಯಲ್ಲಿ ಇವತ್ತು ಅಪ್ಪ ಎಷ್ಟು ದುಡಿದು ಬಂದಿದ್ರು, ಅಬ್ಬಿ ಎಷ್ಟು ಖರ್ಚು ಮಾಡಿರು, ಅದನ್ನೆಲ್ಲ ಬರೀಲಿಕ್ಕೆ ಹೋಗಬೇಡಿ. ದಯವಿಟ್ಟು ನೀವು ಓದುವಿಗಾಗಿ ಆ ಪುಸ್ತಕವನ್ನು ಖರ್ಚು ಮಾಡಿ ಅಂತ ನಾನು ನಿಮ್ಮಲ್ಲಿ ಹೇಳ ಬಯಸ್ತೇನೆ. ಇದರಲ್ಲಿ ಈ ನೂರು ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಮಕ್ಕಳು ಬಂದದ್ದಕ್ಕೆ ಖಾಲಿ ಟೀಚರ್ಸಿದು ಮಾತ್ರ ಅಲ್ಲ, ಶಾಯದ್ ಮಕ್ಕಳ ತಂದೆ ತಾಯಿಗಳ ಕೂಡ ಕಷ್ಟ ಇದರಲ್ಲಿದೆ. ಮಕ್ಕಳಿಗೆ ಒಂದು ಮನೆಯಲ್ಲಿ ಏನೇನೋ ಹೇಳಿರ್ಬೋದು, ಮಗ ನೀನು ಅದಾಗ, ಮಗ ನೀನು ಇದಾಗ, ಮಗ ಓದೋದು ಬಿಡಬೇಡ, ಇಷ್ಟು ಪರ್ಸೆಂಟ್ ಬರಬೇಕು. ಇವತ್ತಿನ ದಿನದಲ್ಲಿ ಮಕ್ಕಳು, ನಾವೆಲ್ಲ ಓದುವಾಗ ಒಂದು ನಲ್ವತ್ತೈವತ್ತು ಪರ್ಸೆಂಟ್ ಬರ್ತಟ್ಟು ಮುಷ್ಕಿಲ್ ಇದ್ದಿತ್ತು. ಈಗ ಒಂದು ತೊಂಬತ್ತು ಪರ್ಸೆಂಟ್ ಬಂದರೂ ಕೂಡ ತಂದೆ ತಾಯಿಗೆ ಸಾಕಾಗುವುದಿಲ್ಲ, ಇನ್ನೂ ಬರಬೇಕು, ಹೆಚ್ಚು ಬರಬೇಕಂತೇಳಿ. ನಿಜವಾಗ್ಲೂ ಮಕ್ಕಳು ಕೂಡ ಒಳ್ಳೆ ವಿದ್ಯಾಭ್ಯಾಸವನ್ನು ಇದೇ ರೀತಿ ಮುಂದಿನ ದಿನಗಳಲ್ಲಿ ಮಾಡಬೇಕು. ಹಾಗೂ ಈ ಗೋಪಾಲಕೃಷ್ಣ ಸೇವಾ ಸಮಿತಿ ಇರ್ಬೋದು ಅಥವಾ ದೇವಸ್ಥಾನದ ಆಡಳಿತ ಮಂಡಳಿ ಇರ್ಬೋದು, ಮಂಜುನಾಥ್ ಹೆಬ್ಬಾರ್ ಹಾಗೂ ರಾಜೇಶ್ ಕಾರಂತರ ನೇತೃತ್ವದಲ್ಲಿ ಇಷ್ಟು ದೊಡ್ಡ ಚಪ್ರ ಹಾಕಿ ನಮಗೊಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಿಜವಾಗಲೂ ಮಳೆಯ ಒಂದು ಭಯದಿಂದ ನಾವು ಕೆಲವು ವರ್ಷ ಸ್ಕೂಲಿನ ಗ್ರೌಂಡ್ನಲ್ಲಿ ಮಾಡ್ತಾ ಇದ್ದೆವು. ಈಗ ಆ ಒಂದು ತಲೆಬಿಸಿ ಇಲ್ಲ. ಮಳೆ ಬೀಳಲಿ, ಗಾಳಿ ಬರಲಿ, ತುಫಾನ್ ಬರಲಿ, ಒಂದು ಒಳ್ಳೆ ಜಾಗದಲ್ಲಿ ನಾವಿದ್ದೇವೆ. ಮಳೆ ಬರ್ತಾ ಇದ್ರೂ ಕೂಡ ನಮ್ಮ ಕಾರ್ಯಕ್ರಮ ನಡೀತಾ ಇರ್ತದೆ. ಆ ಗೋಪಾಲಕೃಷ್ಣನ ಅನುಗ್ರಹ ಅವರಿಬ್ಬರ ಮೇಲೂ ಹಾಗೂ ಗೋಪಾಲಕೃಷ್ಣನ ಆಡಳಿತ ಮಂಡಳಿ ಮೇಲೆ ಇರಲಿ. ಇಲ್ಲಿ ಪೂಜೆ ಪುರಸ್ಕಾರ ಆರತಿ ಯಾವುದೇ ರೀತಿ ಇದ್ದಿರ್ಬೋದು. ಹಾಗೆ ಶಾಲೆಯ ನಿರಂತರ ಸೇವೆ, ಪ್ರೈಮರಿ ಸ್ಕೂಲ್ನಲ್ಲಿ ನನ್ನಿಂದ ಆದಷ್ಟು ಸಹಾಯ ಮಾಡ್ತಾ ಇದ್ದೇನೆ, ಹೈಸ್ಕೂಲ್ನಲ್ಲಿಯೂ ಮಾಡ್ತಾ ಇದ್ದೇನೆ. ಆದರೆ ಸ್ವಲ್ಪ ಹೈಸ್ಕೂಲ್ನವರು ಯೋಚನೆ ಮಾಡ್ತಾರೆ. ಹಿಂದಿನ ದಿನಗಳಲ್ಲಿ ನಾನು ಹೇಳಿದ್ದೇನೆ, ಸುರೇಶ್ ಕಾಂಚನ್ರು ಇಲ್ಲಿ ಹೈಸ್ಕೂಲ್ ಮಾಡಲಿಲ್ಲ, ಬೇರೆ ಕಡೆ ಮಾಡಿದ್ದಾರೆ, ನಾವೇನಾದರೂ ಕೇಳಬೇಕಾ ಬೇಡವಾ ಕೇಳಬೇಕಾ ಬೇಡವಾ ಅಂತ ಆಲೋಚನೆ ಮಾಡಿ ಏನಾದರೂ ಹೇಳ್ತಾರೆ. ಹಾಗೇನು ಆಲೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನನ್ನಿಂದ ಯಾವುದೇ ರೀತಿಯ ಸಹಾಯ ಸಹಕಾರ ಬೇಕಿದ್ದರೂ ನೀವು ಯಾವಾಗಲೂ ಕೇಳ್ಬೋದು, ಯಾವಾಗಲೂ ಫೋನ್ ಮಾಡ್ಬೋದು. ಅದಕ್ಕೆ ನೀವು ಹಿಂದೆ ಮುಂದೆ ನೋಡುವ ಅವಶ್ಯಕತೆ ಇಲ್ಲ. ಇದು ನನ್ನ ಗ್ರಾಮ, ನಾನು ಓದಿದ ಶಾಲೆ, ನಾನಿಲ್ಲಿ ಹುಟ್ಟಿ ಬೆಳೆದಂಥ ಊರು. ಈ ಉಪ್ಪು ನೀರು ಕುಡಿದು ಇಷ್ಟು ಬೆಳೆದಿದ್ದೇನೆ ನಾನು. ಆ ದೇವರು ನನಗೆ ಅನುಕೂಲ ಕೊಟ್ಟಿದ್ದಾನೆ. ಮುಂಬೈಗೆ ಹೋಗುವಾಗ ಏನು ಕೊಂಡೋಗಲಿಲ್ಲ, ಹೋಗುವಾಗಲೂ ಏನು ಕೊಂಡು ಹೋಗುವುದಿಲ್ಲ. ಏನು ದೇವರು ಕೊಟ್ಟಿದ್ದಾರೆ ಅದನ್ನು ಮುಂಬೈ ಅಂತ ಮಹಾನಗರದಲ್ಲೂ ಸ್ವಲ್ಪ ದಾನ ಧರ್ಮ ಮಾಡ್ತಾ ಇದ್ದೇನೆ, ಊರಿನಲ್ಲೂ ಮಾಡ್ತಾ ಇದ್ದೇನೆ, ಸಮಾಜದಲ್ಲೂ ಮಾಡ್ತಾ ಇದ್ದೇನೆ. ಹಾಗೆ ಮುಂಬಯಿಯ ಮಹಾನಗರದ ಪತ್ರಕರ್ತರು ದಿನೇಶ್ ಕುಲಾಲ್ರು ಈ ಹದಿನೆಂಟು ವರ್ಷದಿಂದ ಸತತವಾಗಿ ನನ್ನ ಈ ಕಾರ್ಯಕ್ರಮಕ್ಕೆ ನಾನು ಹೇಳದೇ ಇದ್ರೂ ಕೂಡ ಓಡಿ ಓಡಿ ಬರ್ತಾ ಇದ್ದಾರೆ. ನಿಜವಾಗಲೂ ಇದೆಲ್ಲ ನಿಮ್ಮೆಲ್ಲರ ಪ್ರೀತಿ ಹಾಗೂ ಗೋಪಾಲಕೃಷ್ಣನ ಅನುಗ್ರಹ ಹಾಗೂ Abbakka T ವಿಯ ಶಶಿಧರ್ ಅವರಿಗಂತೂ ನಾನು ಈ ಸರಿ ತಿಳಿಸಲೇ ಇಲ್ಲ, ಆದರೂ ಕೂಡ ದಿನೇಶ್ ಕುಲಾಲ್ರನ್ನ ಕೇಳಿ ಆ ಗಣೇಶನ್ನ ಕರ್ಕೊಂಡು ಬಂದಿದ್ದಾರೆ. ನಿಜವಾಗಲೂ ಇಂದಿನ ಈ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ತುಂಬ ಚೆಂದ ಕಾಣಿಸಿಕೊಟ್ಟಿದ್ದೀರಿ. ಹಾಗೂ ಕೇಳಿದೆ ಈ ಸಾರಿ ಹೈಸ್ಕೂಲಿಗೆ ಹಾಗೂ ಪ್ರೈಮರಿ ಸ್ಕೂಲಿಗೆ ತುಂಬ ಒಳ್ಳೊಳ್ಳೆ ಟೀಚರ್ಸ್ಗಳು ಬಂದಿದ್ದಾರೆ, ವಿದ್ಯಾಭ್ಯಾಸವನ್ನು ಒಳ್ಳೆ ರೀತಿಯಲ್ಲಿ ನಡೆಸ್ತಾ ಇದ್ದಾರೆ. ಇದೇ ರೀತಿ ಮಕ್ಕಳನ್ನು ಪ್ರತಿ ವರ್ಷ ಕೂಡ ನೀವು ಟೆಂತ್ ಪಾಸ್ ಆಗುವಂತೆ ಮಾಡಬೇಕು, ಹಂಡ್ರೆಡ್ ಪರ್ಸೆಂಟ್ ಬರಬೇಕು. ಹಾಗೂ ನನ್ನ ಮುಂದಿನ ದಿನಗಳ ಒಂದು ಕೋರಿಕೆ ಯುವಕ ಮಂಡಲದಲ್ಲಿ ಏನಂತಂದರೆ, ನಾವು ಕಲಿತ ಹಿಂದಿನ ದಿನಗಳಲ್ಲೂ ಹಾಗೂ ನಾವು ಕಲಿಯುತ್ತಿರುವ ಆ ದಿನಗಳಲ್ಲಿಯೂ ಕೂಡ ಎಷ್ಟು ಜನ ಟೀಚರ್ಸ್ಗಳು ರಿಟೈರ್ಡ್ ಆಗಿದ್ದಾರೆ, ಇದ್ದವರನ್ನು ವರ್ಷಕ್ಕೊಂದು ಎಂಟತ್ತು ಎಂಟತ್ತು ಜನರನ್ನು ಕರೆಸಿ ಅವರಿಗೊಂದು ಸನ್ಮಾನ, ಸನ್ಮಾನ ಅಂತಂದರೆ ದೊಡ್ಡ ಮಟ್ಟದಲ್ಲಿ ಒಂದು ಗೌರವ ಕಾಣಿಕೆಯನ್ನು ಅವರಿಗೆ ತಾವು ನೀಡಬೇಕು. ಅವರೆಲ್ಲರ ಆಶೀರ್ವಾದವೇ ಇಂದು ನನಗೆ ಒಂದು ಬೆಂಬಲ. ಹಾಗೂ ಜಿ ಶಂಕರ್ ಅಂತ ವ್ಯಕ್ತಿ ನನ್ನೊಂದಿಗೆ ಇದ್ದಾರೆ. ಮೊನ್ನೆ ಈ ವರ್ಷ ಅಂತೂ ಅವ್ರಿಗೆ ಇನ್ವಿಟೇಷನ್ ಸಮೇತ ಕೊಡ್ಲಿಕ್ಕೆ ಹೋಗಲಿಲ್ಲ, ಖಾಲಿ ಫೋನ್ ಮಾಡಿ ಹೇಳಿದೆ, ಸರ್ ಹೀಗೀಗುಂಟು, ಗೋವಾದಿಂದ ಪಾಪ ಗಾಡಿಯಲ್ಲಿ ಬರ್ತಾಯಿದ್ರು ಟ್ರೈನ್ನಲ್ಲಿ, ಆಯ್ತು ಬರ್ತೇನೆ ಅಂತ ಹೇಳಿದ್ರು. ಮತ್ತು ಇನ್ವಿಟೇಷನ್ನ ಅವರ ಪಿ ಎಗೆ ವಾಟ್ಸಪ್ ಮಾಡಿದೆ. ಗಿರೀಶ್ ನಾಯಕರು ಮೊನ್ನೆ ಕೇಳಿದರು, ಸರ್ ಮನೆಗೆ ಹೋಗಿ ಕೊಡ್ಲಾ ಅಂತ. ನಾನು ಹೇಳಿದೆ ಬೇಡ, ಬರ್ತಾರೆ, ನಾ ಹೇಳಿದ್ದೇನೆ, ಅವರಿಗೆ ಕೊಡದಿದ್ರೆ ನಡೀತದೆ, ಅವ್ರು ನಮ್ಮವರು, ಯಾವುದೇ ಕಾರಣಕ್ಕೂ ತಪ್ಪುವುದಿಲ್ಲ ಅಂತ ಹೇಳಿದೆ. ನಿಜವಾಗ್ಲೂ ಇಲ್ಲಿ ಅಂತಲ್ಲ, ಊರಿನ ಕಾರ್ಯಕ್ರಮ ಅಲ್ಲ, ಮುಂಬೈ ಅಂತ ಮಹಾನಗರದಲ್ಲೂ ಕೂಡ ಯಾವುದೇ ಕಾರ್ಯಕ್ರಮಕ್ಕೆ ಬರಲಿ ಅಥವಾ ಬೇರೆ ಅವರ ಪ್ರಯ ಅವರ ಪ್ರಯುಕ್ತ ಬೇರೆ ಕೆಲಸದ ಮೇಲೆ ಬಂದರೂ ಕೂಡ ಏನಾದರೂ ಕಾರ್ಯಕ್ರಮಕ್ಕಿದ್ರೆ ಸರ್ ಹೋಗೋಣ ಅಂತಂದರೆ ಇಲ್ಲ ಅಂತ ಹೇಳಿದವರಲ್ಲ. ನಿಜವಾಗಲೂ ಅವರ ಪ್ರೇರಣೆಯೇ ಇಂದು ನನಗೆ ಒಂದು ಸಾಧನೆಯಾಗಿ ಪರಿವರ್ತಿಸಿದೆ. ಇಂತಹ ಗಣ್ಯ ವ್ಯಕ್ತಿಗಳು ಸಮಾಜದಲ್ಲಿ ಇನ್ನೂ ಕೂಡ ಹುಟ್ಟಿ ಬೆಳೀಲಿ.
ಒಂದು ಬೇಜಾರಿದೆ ಏನಂದರೆ, ಗಂಟಿ ಹೊಳೆಯವರು ಪಾಪ ಎರಡು ಸರಿ ಮುಂಬೈಗೆ ಬಂದರು. ಎರಡು ಸರಿ ಬಂದಾಗಲೂ ನನಗೆ ಸಿಗ್ಲಿಕ್ಕಾಗಲಿಲ್ಲ. ಫಸ್ಟ್ ಟೈಮ್ ಬಂದಾಗ ನಾನು ಆಸ್ಟ್ರೇಲಿಯಾದಲ್ಲಿದ್ದೆ, ಸೆಕೆಂಡ್ ಟೈಮ್ ಬಂದಾಗ ಮೊನ್ನೆ ಊರಿನಲ್ಲಿದ್ದೆ. ಅದಕ್ಕಾಗಿ ಗಂಟಿಹೊಳಿ ಸಾಹೇಬರು ಎರಡು ಸರಿ ಬಂದಾಗಲೂ ನಿಮಗೆ ಸಿಗ್ಲಿಕ್ಕಾಗಲಿ, ದಯವಿಟ್ಟು ಬೇಜಾರು ಮಾಡ್ಕೊಳ್ಬಾರ್ದು ಸರ್. ಬಾಂಬೆಲಿ ಇರಲಿಲ್ಲ ಆಯ್ತು, ನಾನು ಫಸ್ಟ್ ಟೈಮ್ ಆಸ್ಟ್ರೇಲಿಯಾದಲ್ಲಿದ್ದೆ, ಊರಿನಲ್ಲಿದ್ದೆ ಸೆಕೆಂಡ್ ಟೈಮ್. ಹಾಗೆ ಇವತ್ತು ರಮೇಶ್ ಕಾರಂತರು ಕೂಡ ಸೌಖ್ಯ ಇಲ್ಲ ಸರ್, ಆದರೂ ನಿಮ್ಮ ಕಾರ್ಯಕ್ರಮಕ್ಕೆ ಬರ್ತೇನೆ. ನಿಜವಾಗ್ಲೂ ಶಿವಮೊಗ್ಗ ಹಾಗೂ ಬೆಂಗಳೂರಿಂದ ಇಲ್ಲಿಗೆ ತನ್ನ ಧರ್ಮಪತ್ನಿಯನ್ನು ಕರ್ಕೊಂಡು ಬಂದಿದ್ದಾರೆ. ಹಾಗೂ ಕೆ ಸಿ ರಾಜೇಶ್ರವರು ಕೂಡ ಹೆಚ್ಚಿನ ವರ್ಷಗಳಲ್ಲಿ ನಮ್ಮೊಂದಿಗೆ ಇದ್ದಿದ್ರು, ಶಾಯದ್ ಒಂದೆರಡು ವರ್ಷ ಇಲ್ವಾ ಅಂತ ಅನಿಸ್ತದೆ. ಸದಾನಂದ ಶೇರಿಗಾರರಿಗಂತೂ ಗೌರವಾಧ್ಯಕ್ಷರು ನಿಮ್ಮ ಯುವಕ ಮಂಡಲದ ಹಾಗೂ ಗ್ರಾಮಸ್ಥರು, ಈ ಕಾರ್ಯಕ್ರಮ ನೀವೆಲ್ಲರೂ ಅತಿ ಉತ್ತಮವಾಗಿ ನಡೆಸಿಕೊಟ್ಟಿದ್ದೀರಿ. ಇದೇ ರೀತಿ ತಂದೆ ತಾಯಿಗಳು ಮಕ್ಕಳಿಗೆ ವಿದ್ಯಾಭ್ಯಾಸದ ಬಗ್ಗೆ ಟೀಚರ್ಸಿಗೂ ಕೂಡ, ನನ್ನ ಮಗು ಸ್ವಲ್ಪ ಡಲ್ಲಿದೆ ಅಂತ ಕ್ಲಾಸಿಗೆ ಹೋಗಿ ಟೀಚರ್ ಹತ್ರ ಮಾತಾಡಿ ಆ ಮಕ್ಕಳು ಇದೇ ರೀತಿ ಒಂದು ಹಂಡ್ರೆಡ್ ಪರ್ಸೆಂಟ್ ಓದುವಂತೆ ತಾವೆಲ್ಲರೂ ಸಹಕರಿಸಬೇಕು. ತಮಗೆಲ್ಲರಿಗೂ ಕುಲದೇವಿ ಮಹಿಷಮರ್ದಿನಿ ಹಾಗೂ ಗೋಪಾಲಕೃಷ್ಣ ವಾಸುದೇವ ಹಾಗೂ ಬಬ್ಬರಿಯ ದೇವರು ಆಯುರಾರೋಗ್ಯ ಐಶ್ವರ್ಯ ಸುಖ ಸಂಪತ್ತನ್ನು ಕೊಡಲಿ. ಮಕ್ಕಳು ಒಂದು ಉತ್ತಮ ವಿದ್ಯಾರ್ಥಿಗಳು ಹಾಗೂ ಒಂದು ಉತ್ತಮ ದೇಶದ ಒಂದು ಘನ ವ್ಯಕ್ತಿಗಳಂತೆ ಆಗಲಿ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.